ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಈ ಕಡೆ ಮಹೇಶ್ ಸರ್ ಬದಲಾಗ್ಬಿಟ್ರ? 2.0 ಮಹೇಶ್ ಏನದು? ಈ ಬದಲಾವಣೆಗೆ ಕಾರಣ ಏನು? ಫೈನಲಿ ಇಲ್ಲಿ ಆರಾಧನಾ ರೇವತಿ ಅವ್ರಿಗೆ ನೆಮ್ಮದಿ ಸಿಕ್ಬಿಡ್ತಾ? ಈ ಕಡೆ ಮಹೇಶ್ ನಿಜವಾಗ್ಲೂ ಬದಲಾಗ್ಬಿಟ್ರ? ಆ ಕಡೆ ಫೈನಲಿ ಮದುವೆಯ ದಿಬ್ಬಣ ಶುರುವಾಗಿದೆ. ಶ್ವೇತಾ, it means ಕಾವ್ಯ ಹಾಗೆ ಬಹದ್ದೂರ್ ಫ್ಯಾಮಿಲಿಯ ರೋಹನ್ ಮದುವೆ ಎಲ್ಲ ರೀತಿ ತಯಾರಿಗೆ ಮುಂದಾಗಿದೆ. ಕಲ್ಯಾಣ ಮಸ್ತು ಟೀಮ್ ಫೈನಲಿ ಮದುವೆ ದಿನಗಳು ಶುರುವಾಗಿದೆ. ಈ ಕಡೆ ಆರಾಧನಾಗೆ ತೊಂದರೆ ಕೊಡ್ತಕ್ಕಂಥ ಜನಗಳು ರೆಡಿಯಾಗಿದ್ದಾರೆ. ಈ ಕಡೆ ಆರಾಧನಾ ಎಲ್ಲನ ಫೇಸ್ ಮಾಡೋಕ್ಕೆ ಧೈರ್ಯವಾಗಿ ಮುನ್ನುಗ್ಗೋಕೆ ರೆಡಿ ಆಗಬೇಕಾಗಿದೆ. ಹಾಗಿದ್ರೆ ಏನಾಗ್ಬೋದು, ಏನು ಆಗಿರಬಹುದು, ಇದು ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾಗೆ ನೆಮ್ಮದಿನೇ ಇಲ್ಲ. ಇಲ್ಲಿ ಅಮ್ಮಂಗೆ ಹುಷಾರಿಲ್ಲ, ಅಮ್ಮನ ಆರೋಗ್ಯ ಹದಗೆಟ್ಟಿದೆ, ಅಮ್ಮನ ಹಾರ್ಟಲ್ಲಿ ಹೋಲಾಗದ, ಆದಷ್ಟು ಬೇಗ ಆಪ್ರೇಷನ್ ಮಾಡಿಸ್ಬೇಕು, ಇಲ್ಲಾಂದರೆ ಆಕೆ ಜೀವಕ್ಕೆ ಅಪಾಯ ಇದೆ. ಆ ಒಂದು ನೋವು, ಆದರೆ ಅದನ್ನು ಯಾರ ಹತ್ರ ಕೂಡ ಹೇಳ್ಕೊತಾ ಇಲ್ಲ ಆರಾಧನಾ. ಈ ಕಡೆ ಸುಶಾಂತ್ ತುಂಬ ಬಾರಿ ಕೇಳಿದ್ರು ಕೂಡ ಅವರು ಕೂಡ ಆಮೇಲೆ ತಿಳಿದ್ರೆ ನನ್ನ ಜೊತೆಗೆ ಬಂದಿದ್ಬಿಡ್ತಾರೆ, ನನ್ನ ಜೊತೆ ಅವ್ರಿಗೂ ಕೂಡ ಯಾಕೆ ಕಷ್ಟ, ಅವ್ರಿಗೆ ಸಾಕಷ್ಟು ಸಮಸ್ಯೆ ಇದೆ, ಇದರಿಂದಾಗಿ ಅವ್ರಿಗೆ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ ಅನ್ನೋ ಒಂದೇ ರೀಸನ್ಗೆ ಸುಶಾಂತಿಂದ ಕೂಡ ಇದನ್ನು ಮುಚ್ಚಿಟ್ಟಿದ್ದಾಳೆ. ಕೇವಲ ಅವಳು ಒಬ್ಳಿಗೆ ಮಾತ್ರ ಗೊತ್ತಿದೆ, ಅಮ್ಮಂಗೂ ಗೊತ್ತಿಲ್ಲ ಅವ್ರಿಗೆ ಏನಾಗಿದೆ ಅಂತಕ್ಕಂಥದ್ದು. ಅದಕ್ಕೋಸ್ಕರನೇ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಅವಳು ಫೈನಲಿ ಮಹೇಶ್ ಮನೆಗೆ ಬಂದಿದ್ದಾಳೆ. ಆದರೆ ಅಲ್ಲಿ ಮಹೇಶ್ ಅವರು ಬಂದರೂ ಕೂಡ, ಅವಳು ಕೆಲಸ ಮಾಡಿ ಅಮ್ಮನ ನೋಡಿಕೊಂಡ್ರೂ ಕೂಡ ನೆಮ್ಮದಿ ಕೊಡ್ತಿಲ್ಲ, ಟಾರ್ಚರ್ ಕೊಡ್ತಿದ್ದಾರೆ. ಇಂಟೆನ್ಷನಲಿ ಟಾರ್ಚರ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಈ ಕಡೆ ಮತ್ತೆ ಅಮ್ಮನ ಹೊರಗಡೆ ದಬ್ದಾಗ ಅಮ್ಮನ ಆರೋಗ್ಯ, ಅಮ್ಮನ ಮನಸ್ಥಿತಿನ ನೋಡಿ ಅವಳ ತಾಳ್ಮೆ ಕೆಡತ್ತೆ. ಈ ಕಡೆ ರಿಕ್ವೆಸ್ಟ್ ಮಾಡ್ಕೋತಾಳೆ, ಒಟ್ಟಾರ್ದವ್ರದೆಲ್ಲ ಬುದ್ಧಿ ಹೇಳ್ತಾರೆ, ಆದರೂ ಕೂಡ ಮಹೇಶ್ಗೆ ಬುದ್ಧಿ ಬರ್ತಿಲ್ಲ. ಈ ಕಡೆ ನನ್ನ ಕೆಲಸ ಮಾಡಬೇಕಷ್ಟೇ, ಅದೆಲ್ಲ ನಂಗೆ ಗೊತ್ತಿಲ್ಲ ಅಂತಿದ್ದಾರೆ. ಈ ಕಡೆ ಆರಾಧನಾಗೆ ತೊಂದರೆ ಕೊಡಬೇಕು ಅಂತಲೇ ಬಟ್ಟೆಗಳನ್ನೆಲ್ಲ ಮನೇಲಿ ಬಿಸಾಡಿದ್ದಾರೆ. ಪಾಪ ಅದನ್ನು ಮಾಡೋದಲ್ಲದೆ ಕಾಫಿ ಕೇಳಿದಾಗ ಕಾಫಿ ಅಲ್ಲಿ ಅದೇ ಕ್ಷಣ ಮಾಡೋಕೆ ಹೊರಡ್ತಾಳೆ. ಕಾಫಿ ಎಲ್ಲ ಮಾಡಿಕೊಟ್ರೆ ಬೇಕು ಬೇಕು ಅಂತ ನೀರನ್ನು ಚೆಲ್ಲೋದು, ಈ ರೀತಿಯಾಗಿ ಪಾಪ ಆರಾಧನೆಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ ಮಹೇಶ್. ಇದನ್ನೆಲ್ಲ ನೋಡಿದ ಸುಶಾಂತ್ಗೆ ಮನಸ್ಸು ತಡ್ಕೋತಾನೆ ಇಲ್ಲ. ಪಾಪ ರೇವತಿ ಆಂಟಿ ಚೆನ್ನಾಗಿರಬೇಕು ಅಂತ ಆರಾಧನಾ ಹೋದರು. ಆದರೆ ಅಲ್ಲಿ ಆರಾಧನವರು ಅಷ್ಟು ಕೆಲಸ ಮಾಡಿದರೂ ಕೂಡ, ಹೊರಗಡೆ ಕೆಲಸ ಮಾಡಿ ಬಂದು ಇಲ್ಲಿ ಕೆಲಸ ಮಾಡಿದರೂ ಕೂಡ ಅವ್ರಿಗೆ ನೆಮ್ಮದಿ ಇಲ್ಲ.
ರೇವತಿ ಆಂಟಿಗೆ ನೆಮ್ಮದಿ ಇಲ್ಲ, ಬೇಕು ಬೇಕು ಅಂತಾನೆ ಈ ಮಹೇಶ್ ಸರ್ ಟಾರ್ಚರ್ ಕೊಡ್ತಿದ್ದಾರೆ. ಇದಕ್ಕೇನಾದರೂ ನಾನೇ ಸೊಲ್ಯೂಷನ್ ಕಂಡುಹಿಡಿಬೇಕು. ರೇವತಿ ಆಂಟಿ ಹಾಗೆ ಆರಾಧನೆಗೆ ಇನ್ನು ಮುಂದೆ ಅವರಿಂದ ತೊಂದರೆ ಆಗದಿರೋ ಹಾಗೆ ನಾನು ನೋಡ್ಕೋಬೇಕು ಅಂತ ಡಿಸೈಡ್ ಮಾಡ್ತಾರೆ ಸುಶಾಂತ್. ಹಾಗಾಗಿ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ತಾರೆ. ಖಂಡಿತ ಈ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ. ಮ್ಯಾನಿಪುಲೇಟ್ ಮಾಡಬೇಕು ಮಹೇಶ್ ಸರ್ನ, ಅವ್ರಿಗೆ ದುಡ್ಡಿನ ರುಚಿ ತೋರಿಸ್ಬೇಕು. ಇದೆಲ್ಲ ಆಗಬೇಕು ಅಂದರೆ ಅವರನ್ನು ಮೊದಲು ಕುಡಿಸ್ಬೇಕು. ಕುಡಿಬೇಕು ಅಂದರೆ ನಾನು ಹೋಗಿ ಡ್ರಿಂಕ್ಸ್ ತೊಗೊಂಡು ಬರಬೇಕು ಅಂದ್ಕೊಂಡಿದ್ದೆ. ಹೋಗಿ ಡ್ರಿಂಕ್ಸ್ನ ತೊಗೊಂಡು ಬರ್ತಾರೆ. ಡ್ರಿಂಕ್ಸ್ನ ತೊಗೊಂಡು ಬಂದು ಮಹೇಶ್ ಅವ್ರನ್ನ ತುಂಬಾ ಪೂಸಿ ಹೊಡೆದು ಬನ್ನಿ ಕಂಪ್ನಿ ಕೊಡಿ ನನಗೆ ಅಂತ ಹೇಳಿ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತಾರೆ. ಇದು ಎಲ್ಲವೂ ಕೂಡ ಆರಾಧನಾ ಗಮನಕ್ಕೆ ಬರುತ್ತೆ. ಏನಿದು ರಾಜ್ ಯಾಕಿಂತ ಕೆಲಸ ಮಾಡ್ತಿದ್ದಾರೆ, ಕುಡಿದೇನೆ ಇಷ್ಟೆಲ್ಲ ತೊಂದರೆ ಕೊಡ್ತಿದ್ದಾರೆ, ಈಗ ಹೇಗೋ ಕುಡಿತಿಲ್ಲ, ಈಗ ಇವರು ಕೂಡ ಕುಡಿಸ್ಬೇಡ್ರ, ಕುಡಿದು ಮತ್ತಿಷ್ಟು ರಂಪಾಟ ಮಾಡಬೇಡ, ಅಮ್ಮಂಗೆ ಇಷ್ಟು ತೊಂದರೆ ಕೊಡಬೇಡ, ಯಾಕೆ ರಾಜ್ಗೆ ಅರ್ಥ ಆಗ್ತಿಲ್ಲ, ಇದೇ ಮಾಡೋದು ಇವರು ಎಡವಟ್ಟು ಅಂದ್ಕೊಂಡು ತುಂಬ ಕೋಪ ಮಾಡ್ಕೋತಿದ್ದಾಳೆ ರಾಜ್ ಮೇಲೆ. ಆದರೆ ಅವಳಿಗೆ ಗೊತ್ತಿಲ್ಲ ರಾಜ್ ಏನು ಮಾಡ್ತಿದ್ದಾನೋ ಅದು ಆರಾಧನಾ ಒಳ್ಳೇದಕ್ಕೋಸ್ಕರ ಅಂತ. ಈ ಕಡೆ ಟೆರೆಸ್ ಮೇಲೆ ಕರ್ಕೊಂಡು ಹೋಗಿದ್ದ ಮಹೇಶ್ ಅವ್ರಿಗೆ ಕುಡಿಯೋಕೆ ಕೊಡ್ತಾನೆ. ಈ ಕಡೆ ಮಹೇಶ್ ಅವರು ಕುಡಿತಿದ್ದಾರೆ. ನೀನು ಕುಡಿ ರಾಜಲಕ್ಷ್ಮಿ ಅಂತ ಹೇಳ್ತಿದ್ರೆ ನೀವು ಕುಡೀರಿ ನಾನು ಕುಡಿತೀನಿ ಅಂತ ಹೇಳ್ತಿದ್ದಾನೆ. ಅವ್ನು ಕುಡಿತಿಲ್ಲ, ಬಟ್ ಮಹೇಶ್ ಅವ್ರಿಗೆ ಕುಡಿಸ್ತಿದ್ದಾರೆ. ನಂತರ ಈ ಕಡೆ ನೀವು ಯಾಕೆ ಆರಾಧನನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಆರಾಧನ ಅವ್ರು ಏನು ದುಡಿತಿದ್ದಾರೋ ಅದು ನಿಮಗೆ ಅಲ್ವಾ ಬಂದು ಸೇರೋದು ದುಡ್ಡು, ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ, ಯಾಕೆ ಈ ರೀತಿ ನಡ್ಕೋತಿದ್ದೀರಾ ಅಂದಾಗ ಏನು ಹೇಳ್ತಿದ್ಯಾ ರಾಜಲಕ್ಷ್ಮಿ, ಈಗ ಅವಳು ಮೊದಲಿನ ಥರ ಇಲ್ಲ, ಮೊದಲು ನನಗೆ ತುಂಬ ಅಂದರೆ ತುಂಬ ಹೆದರ್ಕೋತಿದ್ಲು, ಆದರೆ ಈಗ ಅವಳಿಗೆ ಬಂಡು ಧೈರ್ಯ ಬಂದ್ಬಿಟ್ಟಿದೆ. ಮೊದಲಾಗ ಅವಳು ನನ್ನ ಹೆದರ್ಕೊಳ್ಳೋದೇ ಇಲ್ಲ, ಹೆದರ್ಕೊಳ್ಳೋದಿಲ್ಲಿ ಅವಳು ನನ್ನ ಕೇರ್ ಕೂಡ ಮಾಡಲ್ಲ. ಅವ್ರ ಅಮ್ಮಂಗೋಸ್ಕರ ಮನೆಗೆ ಬಂದಿದ್ದಾಳೆ ಅಷ್ಟೆ, ಅವಳಿಗೆ ಅವ್ರ ಅಮ್ಮ ಬೇಕು, ಅವ್ರ ಅಮ್ಮ ಚೆನ್ನಾಗಿರಬೇಕು ಅಷ್ಟೇ. ನಯ್ಯ ಪೀಸೆ ಕೂಡ ಬಿಚ್ಚಿಲ್ಲ, ನನ್ನ ಜೋಬಿಗೆ ದುಡ್ಡೇ ಬರಲ್ಲ, ಅವಳು ದುಡ್ಡೇ ಕೊಡಲ್ಲ ನನಗೆ, ನನಗೆಲ್ಲಿಂದ ದುಡ್ಡು ಬರಬೇಕು, ಅವಳು ದುಡಿದ್ರೆ ನನಗೇನು, ನನಗೇನು ಲಾಭ ಕೂಡ ಇಲ್ಲ, ಅವಳು ದುಡಿದ್ರೆ ಅವಳೇ ಇಟ್ಕೋತಾಳೆ, ನನಗೇನೂ ಕೊಡೋದೇ ಇಲ್ವಲ್ಲ ಅಂತ ಮಹೇಶ್ ಅವರು ಹೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ರಾಜ್, ನೀವು ಅಲ್ಲೇ ತಪ್ಪು ತಿಳ್ಕೊಂಡಿರೋದು, ಅವ್ರು ಯಾರಿಗೋಸ್ಕರ ದುಡಿತಿದ್ದಾರೆ ಹೇಳಿ, ಅವ್ರ ಅಮ್ಮಂಗೋಸ್ಕರ ತಾನೇ ಅಂದಾಗ ಹೌದು, ಅವಳಿಗೆ ಅವ್ರ ಅಮ್ಮ ಅಂದರೆ ತುಂಬ ಪ್ರೀತಿ, ಅವ್ರ ಅಮ್ಮನಿಗೋಸ್ಕರನೇ ದುಡಿತಿದ್ದಾಳೆ, ಅವ್ರ ಅಮ್ಮನಿಗೋಸ್ಕರನೇ ಮನೆಗೆ ಬಂದಿರೋದು ಕೂಡ. ಅವಳು ಮೊದಲು ಎಷ್ಟೆಲ್ಲ ಮಾತಾಡಿದ್ರು ಅಮ್ಮನಿಗೋಸ್ಕರ ಸಹಿಸ್ಕೋತಿದ್ಲು, ಆದರೆ ಅಮ್ಮ ಮಗಳದು ಇವಾಗ ಬಲು ಜೋರಾಗ್ಬಿಟ್ಟಿದೆ ಅಂತಿದ್ದಾರೆ. ಹೌದಲ್ವಾ? ಅದನ್ನೆಲ್ಲ ಬಿಡಿ, ಅಮ್ಮಂಗೋಸ್ಕರ ಅವ್ರು ದುಡಿತಿದ್ದಾರೆ, ಅವ್ರಿಗೇನು ಬೇಕು ಹೇಳಿ, ಅಮ್ಮ ಚೆನ್ನಾಗಿರಬೇಕು, ಅಮ್ಮ ಚೆನ್ನಾಗಿದ್ರೆ ಅವರು ಏನು ಕೂಡ ಮಾಡೋಕೆ ಸೈ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಿಮ್ಮ ಧರ್ಮ. ನೀವೇನಾದರೂ ಅವ್ರ ಅಮ್ಮನ ಚೆನ್ನಾಗಿ ನೋಡಿಕೊಂಡ್ರೆ ಅವ್ರಿಗೆ ತುಂಬ ಖುಷಿ ಆಗುತ್ತೆ, ಮಹೇಶ್ ಸರ್ ನಮ್ಮಮ್ಮನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ. ಆಗ ಅವ್ರು ಏನು ಮಾಡ್ತಾರೆ ಹೇಳಿ, ದುಡಿಯೋದನ್ನೆಲ್ಲ ತಂದು ನಿಮ್ಮ ಕೈ ಕೊಡ್ತಾರೆ ಅಂತಾರೆ. ರಾಜ್, ಏನು ಹೇಳಿದೆ ರಾಜಲಕ್ಷ್ಮಿ, ನೀನು ಹೇಳೋದ್ರಲ್ಲೂ ಒಂದು ಪಾಯಿಂಟ್ ಇದೆ ನಿಜ, ಅವಳಿಗೆ ಅವ್ರ ಅಮ್ಮ ಅಂದರೆ ತುಂಬಾ ಪ್ರೀತಿ. ಅವ್ರ ಅಮ್ಮನ ಚೆನ್ನಾಗಿ ನೋಡಿಕೊಂಡ್ರೆ ನೀನು ಹೇಳಿದಾಗೆ ನನಗೆ ಜೋಬಿಗೆ ಬಂದು ದುಡ್ಡು ಸೇರತ್ತಾ, ಹೇಗೆ ಅದು ಅಂತ ಕೇಳಿದಕ್ಕೆ A is equal to B, B is equal to C ಅಲ್ವಾ ಅಂತ ಹೇಳ್ತಾರೆ. ಆಮೇಲೆ A is equal to C ಅಂತ ಹೇಳ್ತಾರೆ. ಈ ಕಡೆ ಹೌದು ರಾಜಲಕ್ಷ್ಮಿ, ನೀನು ಹೇಳಿದ್ದು ನಿಜಾನೇ. ಅವ್ರ ಅಮ್ಮ ರೇವತಿನ ನಾನು ಚೆನ್ನಾಗಿ ನೋಡಿಕೊಂಡ್ರೆ ಖಂಡಿತ ಅವಳು ನನಗೆ ದುಡ್ಡು ತಂದು ಕೊಡ್ತಾಳೆ. ನೀನು ಹೇಳಿದ ಫಾರ್ಮುಲಾ ಕರೆಕ್ಟೇ. Aradhana is equal to Revathi is equal to Mahesha, next A is equal to M ಅಂತ ಹೇಳ್ತಾರೆ. ಏನು A is equal to M ಅಂತ ಸುಶಾಂತ್ ಕೇಳಿದ್ದಕ್ಕೆ ಎ ಅಂದರೆ ಆರಾಧನಾ, ಎಮ್ ಅಂದರೆ ಮಹೇಶ್ ಅಂತ ಹೇಳ್ತಾರೆ. ಇವಾಗಾದರೂ ಅರ್ಥ ಆಯ್ತಾ? ನೀವು ಆರಾಧನಾ ಅಮ್ಮ ರೇವತಿ ಆಂಟಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ನೀವು ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ಅವರು ನಿಮಗೆ ಜೋಬ್ ತುಂಬ ತಂದು ದುಡ್ಡು ಕೊಡ್ತಾರೆ. ಅವರು ಲಕ್ಷ ಲಕ್ಷ ದುಡಿತಿದ್ದಾರೆ ಗೊತ್ತಾ ಅಂತ ಹೇಳ್ತಾರೆ. ಹೌದೌದು ರಾಜಲಕ್ಷ್ಮಿ, ನೀನು ಹೇಳಿದ ನಿಜ. ನೋಡ್ತಾ ಇರು, ಇಷ್ಟು ದಿನ ಇದ್ದಿದ್ದ ಮಹೇಶೇ ಬೇರೆ, ನಾಳೆಯಿಂದ ಇರೋ ಮಹೇಶೇ ಬೇರೆ. ಫುಲ್ ಚೇಂಜ್, 2.0 ಮಹೇಶ್ ಶುರುವಾಗ್ತದೆ ಅಂತ ಹೇಳ್ತಾರೆ. ಈ ಕಡೆ ಸುಶಾಂತ್ ಸತ್ಯ ಇವರು ಇನ್ನು ಮುಂದೆ ರೇವತಿ ಆಂಟಿ ಹಾಗೆ ಆರಾಧನಾಗೆ ತೊಂದರೆ ಕೊಡೋದಿಲ್ಲ ಅನಿಸ್ತದೆ. ಇಷ್ಟ ಆದರೆ ಅಷ್ಟೇ ಸಾಕಪ್ಪ, ನನ್ನ ಪ್ಲ್ಯಾನ್ ವರ್ಕೌಟ್ ಆಯಿತು ಅನ್ಕೋತಾರೆ. ನಂತರ ಈ ಕಡೆ ಕೆಳಗಡೆ ಇಳಿದು ಬರ್ತಾರೆ ಸುಶಾಂತ್. ಈ ಕಡೆ ಕುಡಿದು ತೋಲಾಗಿದ್ದಾರೆ ಮಹೇಶ್. ಈ ಕಡೆ ಆರಾಧನಾ ಬರ್ತಿದ್ದಾಗೆ ಏನು ರಾಜ್ ಏನು ಮಾಡ್ತಿದ್ರ, ಅವರಿಂದ ಈಗಲೇ ಅಷ್ಟು ತೊಂದರೆ ಆಗ್ತದೆ, ಈಗ ಹೋಗಿ ನೀವು ಕೊಡಿಸ್ಬಿಟ್ಟು ಎಂಥ ಎಡವಟ್ಟು ಮಾಡಿದಾರ ಗೊತ್ತಾ, ಯಾಕೆ ರೀತಿ ಮಾಡ್ತಿದ್ರ, ನಿಮಗೆ ನಾವು ಖುಷಿಯಾಗಿರೋದಂದರೆ ಇಷ್ಟ ಇಲ್ಲ ಅಲ್ವಾ, ನೆಮ್ಮದಿಯಾಗಿರೋದಂದರೆ ಅಂದದಕ್ಕೆ ಏನು ಮಾತಾಡ್ತಿದ್ರ ಆರಾಧನಾ, ನೀವು ನೆಮ್ಮದಿಯಾಗಿರಬೇಕು, ನಿಮಗೆ ಮಹೇಶ್ ಸರ್ ಯಾವುದೇ ರೀತಿ ತೊಂದರೆ ಕೊಡಬಾರ್ದು ಅಂತಾನೆ ನಾನು ಇದನ್ನೆಲ್ಲ ಮಾಡಿದ್ದು ಅಂತ ಹೇಳಿ ಹೊರಟೇ ಬಿಡ್ತಾನೆ. ಈ ಕಡೆ ಏನಿದು, ಅದು ಹೇಗೆ ಸಾಧ್ಯ ಅಂತ ಕನ್ಫ್ಯೂಷನ್ ಆಗ್ತಾಳೆ ಆರಾಧನಾ. ಆದರೆ ಬೆಳಗ್ಗೆ ಹೇಳ್ತಿದ್ದಾಗೆ ಆರಾಧನೆಗೆ ಉತ್ತರ ಸಿಗುತ್ತೆ. Because Mahesh sir ಪೂರ್ತಿ ಬದಲಾಗಿದ್ದಾರೆ. 2.0 ಮಹೇಶ್ ಸರ್ನ ನೋಡ್ತಿದ್ದಾಳೆ ಆರಾಧನಾ. ಈ ಕಡೆ ಸುಶಾಂತ್ ಹೇಳಿದ ಮಾತುಗಳು ನೆನಪಾಗುತ್ತೆ. ನೋಡಿ, ನಾಳೆ ಬೆಳಗ್ಗೆಯಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ ಮಹೇಶ್ ಸರ್ ಅಂತ ಹೇಳಿದ್ದು. ಈ ಕಡೆ ಮಹೇಶ್ ಅವರು ಆರಾಧನಾ ಸ್ವಂತ ಮಗಳು ಥರ ಪ್ರೀತಿ ಮಾಡ್ತಿದ್ದಾರೆ. ರೇವತಿ ಅವ್ರನ್ನಂತೂ ಪುಟ್ಟು ಕಿಟ್ಟು ಚಿನ್ನ ನೋಡ್ಕೊಳಾಗೆ, ಒಂದು ಉಗ್ರ ಕಾಲು ತಾಕಬಾರ್ದು ಅನ್ನೋ ಥರ ನೋಡ್ಕೋತಿದ್ದಾರೆ. ಇದನ್ನೆಲ್ಲ ನೋಡಿ ರೇವತಿ ಅವ್ರಿಗೂ ಶಾಕ್ ಆಗ್ತದೆ, ಆರಾಧನಾಗೂ ಶಾಕ್ ಆಗ್ತದೆ. ದೊಡ್ಡ ಶಾಕ್ ಆಗ್ತಿರೋದು ಮಗಳು ಸಿರಿಗೆ. ಏನಪ್ಪ ಏನು ಮಾಡ್ತಿದ್ಯಾ ನೀನು ಅಂದಾಗ, ಅಯ್ಯೋ ಮಗಳೇ ನಿನಗೆ ಗೊತ್ತಿಲ್ಲ ಇರು, ನಿಮ್ಮ ಅಮ್ಮನ್ನ ಚೆನ್ನಾಗಿ ನೋಡಿಕೊಂಡ್ರೆ ಆ ಆರಾಧನಕ್ಕೆ ಖುಷಿ ಆಗುತ್ತೆ, ಆಗ ಅವಳು ದುಡಿಯೋ ದುಡ್ಡು ನಮಗೆ ಬಂದು ಸೇರುತ್ತೆ. ಇಷ್ಟು ದಿನ ನಮ್ಮ ತಲೆಗೆ ಓಡಲಿಲ್ಲ, ಅವಳ ಜೀವ ಇರೋದೇ ಅವ್ರ ಅಮ್ಮನ ಮೇಲೆ. ಅವ್ರ ಅಮ್ಮನ ಚೆನ್ನಾಗಿ ನೋಡಿಕೊಂಡ್ರೆ ಅವಳಿಗೆ ಅಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ, ಅದಕ್ಕೆ ಇಲ್ದೆಲ್ಲ ಡ್ರಾಮಾ ಅಂತ ಹೇಳ್ತಿದ್ದಾರೆ. ಫೈನಲಿ ಆರಾಧನೆಗೆ ಮಹೇಶ್ ಅವರಿಂದ ಕಾಟ ತಪ್ಪಿದೆ. ಈ ಕಡೆ ರೇವತಿ ಅವರ ಜವಾಬ್ದಾರಿಯನ್ನು ಮಹೇಶೇ ನೋಡ್ಕೋತಿದ್ದಾರೆ. ಫೈನಲಿ ಇಲ್ಲಿ thanks ಹೇಳ್ತಾಳೆ ರಾಜ್ಗೆ ಆರಾಧನಾ. ನಂತರ ಈ ಕಡೆ ಇಬ್ಬರು ಕೂಡ ಆಫೀಸ್ಗೆ ಹೊರಡ್ತಾರೆ. ಆಫೀಸಿಂದ ಈ ಕಡೆ ಕಾವ್ಯ ಹಾಗೆ ಬಹದ್ದೂರ್ ಫ್ಯಾಮಿಲಿಯ ಮದುವೆ ಸಮಾರಂಭ ನಡೀತದೆ. ಈ ಕಡೆ ಕಾವ್ಯ ಮನೇಲಿ ಎಲ್ಲ ಶಾಸ್ತ್ರಗಳನ್ನು ಮಾಡಿ ಮಧು ಮಗಳನ್ನು ತಯಾರು ಮಾಡಿದ್ದಾರೆ. ಪೂಜೆ ಮಾಡೋದ್ರ ಮುಖಾಂತರ ಒಂದು ಮದುವೆಯ ಕಾರ್ಯಕ್ಕೆ ಒಂದು ಚಾಲ್ತಿಯನ್ನು ಕೊಡ್ತಿದ್ದಾಳೆ ಆರಾಧನಾ. ಎಲ್ಲ ಆಫೀಸ್ ಮೇಟ್ಸ್ ಅಲ್ಲೇ ಇದ್ದಾರೆ, ಇನ್ಕ್ಲೂಡಿಂಗ್ ನಿವಿ ಹಾಗೆ ರಾಹುಲ್ ಮತ್ತು ಸುಶಾಂತ್, ಚಾಂದಿನಿ ಎಲ್ಲರೂ ಕೂಡ. ದೇವ್ರೆ, ಇದು ನನ್ನ ಮೊದಲನೇ ಪ್ರಾಜೆಕ್ಟ್, ಯಾವುದೇ ರೀತಿ ಅಡೆತಡೆ ಇಲ್ಲದೆ ಈ ಒಂದು ಪ್ರಾಜೆಕ್ಟ್ ನಿರಾಳವಾಗಿ ಕಂಪ್ಲೀಟ್ ಮಾಡುವ ಹಾಗೆ ಮಾಡಪ್ಪ ಅಂತ. ಆದರೆ ಇಲ್ಲಿ ರೋಹನ್ ಮಾತ್ರ ಏನೋ ಮಾಡಿದ್ರು ಆರಾಧನಾ, ಸಾರಾ ಮೇಡಮ್ ಏನದ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯವನೇ ಇಲ್ಲ, ನೋಡು ಸಾರಾ ಮೇಡಮ್ ನಿನಗೆ ಹೆಚ್ಚೆಚ್ಚೆಗೂ ಹೇಗೆ ತೊಂದರೆ ಕೊಡ್ತಾರೆ ಅಂತ ಮನಸ್ಸಲ್ಲೇ ಅನ್ಕೋತಾನೆ. Because ಇಲ್ಲಿ ಅಮ್ಮು, ಅಂಜು ಹಾಗೆ ಸಾರಾ ಮೂವರು ಕೂಡ ಹೆಚ್ಚು ಹೆಚ್ಚಿಗೂ ಆರಾಧನೆಗೆ ತೊಂದರೆ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.